ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ All Info Creator Adarsh YouTube ಚಾನಲ್ನ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಬೆಸ್ಟ್ government job ಅಪ್ಲಿಕೇಶನನ್ನು ತೊಗೊಂಬಂದಿದ್ದೀನಿ. ಸೊ ಯಾವುದು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಅಪ್ಲಿಕೇಶನ್ ಯಾವುದಪ್ಪ ಅಂತಂದರೆ, so ITB recruitment 2024. So total 819 constable kitchen service ಪೋಸ್ಟ್ಗಳು available ಇದ್ದಾವೆ. ಸೊ ಅಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ITB recruitment 2024, apply for 819 constable kitchen service vacancy, Indo Tibetan Border Force. Invited application for eligible and interested candidates to fill up the constable kitchen service post through ITB official notification August 2024. Job seekers who are the looking for the career of all India government can make use opportunity. Interested candidates apply online or before 1 August 2024. So August 1, so 2024ರ ತನಕ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ವೆಬ್ಸೈಟ್ ಓಪನ್ ಇರುತ್ತೆ. ITB vacancy notification, organisation name ಬಂದು ಇಂಡೋ ಟಿಬೆಟಿಯನ್ ಬಾರ್ಡರ್ ಆಗಿರುತ್ತೆ. ಸೊ ಪೊಲೀಸ್ ಫೋರ್ಸು ITB ಸಂಸ್ಥೆ ಆಗಿರುತ್ತೆ. ಪೋಸ್ಟ್ ಎಷ್ಟಿದಾವೆ ಅಂದರೆ 819. ಜಾಬ್ ಲೊಕೇಶನ್ ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ಸರ್ವಿಸ್ ಮಾಡೋದಿರುತ್ತೆ. Post name constable kitchen service same. So salary ಎಷ್ಟಿರುತ್ತೆ ಅಂದರೆ 21,700 ರೂಪಾಯಿ ಇಂದ ಹಿಡಿದು 69,000 ತನಕ ಇರುತ್ತೆ per month. ITB recruitment 2024 eligible details. Education qualification as per ITB official notification, candidate should have completed 10th any of the organised board and university. So ಯಾವುದೇ ಯೂನಿವರ್ಸಿಟಿಯಿಂದ ನೀವು SLCನ ಪಾಸ್ ಮಾಡಿದ್ರು ಕೂಡ ನೀವು ಅಪ್ಲಿಕೇಶನನ್ನು ಅಪ್ಲೈ ಮಾಡ್ಬೋದು. Age limit as per Indo Tibetan Border Police Force recruitment notification, candidate should have minimum age of the 18 years and maximum 25 years. So 18ರಿಂದ 25 ವರ್ಷಗಳ ಒಳಗೆ ಯಾರ್ಯಾರೆಲ್ಲ ಇರ್ತಿರಲ್ವ, ಅವರೆಲ್ಲ ಈ ಒಂದು ಅಪ್ಲಿಕೇಶನ್ಗೆ ಅಪ್ಲೈ ಮಾಡ್ಬೋದು. ಏಜ್ ರಿಲ್ಯಾಕ್ಸೇಷನ್ ಒಂದು as per Indo Tibetan Border Police ಪ್ರಕಾರ ಸೊ ಇರುತ್ತೆ, ಅವರೇ ಅದನ್ನು ಹೇಳ್ತಾರೆ ನಿಮಗೆ. Application fees female, SC, ST, ex service candidates ಇವರಿಗೆಲ್ಲ, SC ST ಯಾರೆಲ್ಲ ಇರ್ತಾರಲ್ವ, ಸೊ ಅವ್ರಿಗೆಲ್ಲ ಇರಲ್ಲ. ಸೊ ಹೆಣ್ಮಕ್ಳಿಗೆ ಇರೋದಿಲ್ಲ. ಸೊ ಇನ್ನುಳಿದವ್ರಿಗೆ, ಆಲ್ ಅದರ್ ಕ್ಯಾಂಡಿಡೇಟ್ಸ್ ಎಲ್ಲರಿಗೂ, ಇನ್ನು ಉಳಿದವ್ರಿಗೆ ಯಾರ್ಯಾರೆಲ್ಲ ಇರ್ತಾರಲ್ವ ಅವ್ರಿಗೆಲ್ಲ 100 ರೂಪಾಯಿ ಇರುತ್ತೆ. ಅಪ್ಲಿಕೇಶನ್ ಮೋಡು ಆನ್ಲೈನಲ್ಲಿ ನೀವು ಅಮೌಂಟನ್ನು ಪೇ ಮಾಡೋದಿರುತ್ತೆ. ಸೆಲೆಕ್ಷನ್ ಪ್ರೋಸೆಸ್ ಬಂದು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ PET. So ಈ ಟೆಸ್ಟನ್ನು ಮಾಡ್ತಾರೆ ನಿಮಗೆ. ಸೊ ಇದಕ್ಕೆಲ್ಲ ನೀವು ಪ್ರಿಪೇರ್ ಆಗಿರಬೇಕಾಗುತ್ತೆ. Physical standard test PST, so ಇದನ್ನ ಕೂಡ ಮಾಡ್ತಾರೆ. ರಿಟನ್ ಎಕ್ಸಾಮಿನೇಷನ್, ಸೊ ನಿಮಗೆ ಇದ್ರದ್ದು ಒಂದು ಎಕ್ಸಾಮ್ ಬರೆಯೋದಿರುತ್ತೆ, ಆ ಎಕ್ಸಾಮನ್ನು ಬರೀಬೇಕಾಗುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ನಿಮ್ಮದು ಎಲ್ಲ ಆಧಾರ್ ಕಾರ್ಡು ಮತ್ತು ಇನ್ನು ಉಳಿದಿದ್ದು ಏನೇನು ಸರ್ಟಿಫಿಕೇಟ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಇವರು ಚೆಕ್ ಮಾಡಿ ವೆರಿಫಿಕೇಷನ್ ಮಾಡ್ತಾರೆ. Detail medical examination, review medical examination, ಅದೇ ಹೇಳಿದ್ನಲ್ವ, ನಿಮ್ಮದು ಪೂರ್ತಿ ಏನು ಮೆಡಿಕಲ್ ಟೆಸ್ಟ್ ಅನ್ನೋದು ಏನಿರುತ್ತಲ್ವ ಎಲ್ಲ ಅದನ್ನು ಚೆಕ್ ಮಾಡಿಬಿಟ್ಟು ಸರಿಯಾಗಿದೆ ಅಲ್ವಾ ಅನ್ನೋದು ಚೆಕ್ ಮಾಡಿ ಆಮೇಲೆ ನಿಮಗೆ ಅವರು ಸೆಲೆಕ್ಟ್ ಮಾಡ್ತಾರೆ. ಹಾಗೆಯೇ ಇಂಟರ್ವ್ಯೂ ಕೂಡ ಇರುತ್ತೆ. ಸೊ ಇಂಟರ್ವ್ಯೂನ ನೀವು ಅಟೆಂಡ್ ಮಾಡಬೇಕು. How to apply ITB recruitment 2024 for all through ITB recruitment notification 2024 through and ensure the candidates fulfill the eligibility criteria. The recruitment link is given below. Before the start of filling application through online mode, please have correct the email ID and mobile number for communication purpose and keep the documents ready like ID proof, age, educational qualification, resume, if any experience, etc. So ನೀವು ಅಪ್ಲಿಕೇಶನನ್ನು ಹಾಕುವಾಗ ನಿಮಗೆ ಇಮೇಲ್ ID, mobile number ಮತ್ತು ನಿಮ್ಮ ಆಧಾರ್ ಕಾರ್ಡು, ನಿಮ್ಮದು ಏಜ್ ಪ್ರೂಫ್ ID ಏನಿರುತ್ತಲ್ವ ಅದನ್ನೆಲ್ಲ ನೀವು ಸರಿಯಾಗಿ ಕೊಡಬೇಕಾಗುತ್ತೆ. ನಿಮ್ಮ ಇಮೇಲ್ ID ಮತ್ತು ನಿಮ್ಮ ಮೊಬೈಲ್ ನಂಬರು, ಸೊ ಯಾವುದು ನೀವು ಡೈಲಿ ಯೂಸ್ ಮಾಡ್ತೀರಲ್ವ ಮೊಬೈಲಲ್ಲಿ ಅದನ್ನು ಕೊಡಿ. ಸೊ ಯಾವುದು ನೀವು ಯೂಸ್ ಮಾಡದೇ ಇರೋದು ಅಂಥದ್ದನ್ನೆಲ್ಲ ಕೊಡೋದಕ್ಕೆ ಹೋಗಬೇಡಿ. ಸೊ ಯಾವುದು ಡೈಲಿ ನೀವು ಮೊಬೈಲ್ ನಂಬರ್ನ ಇಮೇಲ್ ID use ಮಾಡ್ತೀರಾ, ಸೊ ಅದನ್ನು ಕೊಡಿ. ಯಾಕಂದರೆ ಅವರು ನಿಮ್ಮ ಮೊಬೈಲ್ಗೆ ಒಂದು ಮೆಸೇಜನ್ನು ಕಳಿಸ್ತಾರೆ, ಇಮೇಲ್ ಐಡಿಗೆ ಮೇಲ್ ಮಾಡ್ತಾರೆ, ಮೊಬೈಲ್ ನಂಬರಿಗೆ ಮೆಸೇಜ್ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ಡೈಲಿ ಯಾವ್ದು ಯೂಸ್ ಮಾಡ್ತಿರಲ್ವ ಆ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿನ ಕೊಡಿ ಅಂತ ಇದರಲ್ಲಿ ಹೇಳಿದ್ದಾರೆ. ಹಾಗೆಯೇ ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ರಿಲೇಟೆಡ್ ಆಗಿರೋಂಥ PDF ಮತ್ತು ಒರಿಜಿನಲ್ ಇವರು ಅಫಿಷಿಯಲ್ ವೆಬ್ಸೈಟಲ್ಲಿ ಏನು PDF ಇಟ್ಟಿದ್ದೀರಲ್ವ ಅದರದ್ದು ಕೂಡ ಇರುತ್ತೆ, ನೀವು ಅದನ್ನು ಓದ್ಕೋಬೋದು. So click the ITB constable kitchen service apply link given, ಅದೇ ಹೇಳಿದ್ನಲ್ವಾ ಅದೇ. ಸೊ ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ ನೋಡ್ಬೋದು, update all required details in the ITB online application form, upload the scan copies and necessary certificate documents along with your recent photograph if applicable. ನೀವು ರೀಸೆಂಟಾಗಿ ತೆಗೆದಿರೋಂಥ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋನ ಮತ್ತು ನಿಮ್ಮದು ಡಾಕ್ಯುಮೆಂಟ್ಸ್ ಏನೇನೆಲ್ಲ ಇರುತ್ತಲ್ವ ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಇಟ್ಕೊಂಡು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಡೈರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ಸೊ ಅದು ರಿಜೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಸೊ ನಿಮ್ಮದು ಆಧಾರ್ ಕಾರ್ಡು, ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟು, ಅದು ಇದು ಅಂತ ಏನೇನು ಇರುತ್ತಲ್ವ ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಇಟ್ಕೊಂಡು ನೀವು ಅಪ್ಲಿಕೇಶನ್ನ ಅಪ್ಲೈ ಮಾಡಿ. Pay the application fees as per your category if applicable only. So ನಿಮ್ಮದು ಅಲ್ಲಿ ಕೊಟ್ಟಿದ್ದಾರಲ್ವ, ನಿಮ್ಮದು ಕ್ಯಾಸ್ಟ್ ಯಾವ್ದು ಇರುತ್ತಲ್ವ ಅದ್ರ ಪ್ರಕಾರ ನೀವು ಅಮೌಂಟ್ ಪೇ ಮಾಡಬೇಕಾ ಅಥವಾ ಬೇಡವಾ ಅನ್ನೋದು ನೀವು ಅದನ್ನು ಡಿಸೈಡ್ ಮಾಡ್ಕೋಬೇಕು. ಸೊ ನಿಮ್ಮದು SC ST ಆಗಿದ್ದರೆ ನಿಮ್ಗೆ ಅಮೌಂಟ್ ಇರಲ್ಲ. ಸೊ SC ST ಇಲ್ಲದೇ ಇದ್ದರೆ ನಿಮಗೆ ₹100 ಚಾರ್ಜ್ ಇರುತ್ತೆ. ಅದನ್ನು ನೀವು ಅಪ್ಲೈ ಮಾಡಬೇಕಾಗುತ್ತೆ, ಅದನ್ನು ನೀವು ಕೊಡಬೇಕಾಗುತ್ತೆ. At last, click on submit button to complete ITB recruitment 2024 process. Most importantly, capture the application number and request number of further in reference. So ಅಂದರೆ ನೀವು ಎಲ್ಲ ನಿಮ್ಮದು ಅಪ್ಲಿಕೇಶನ್ ಹಾಕಿದ ಮೇಲೆ ಎಲ್ಲ ಸರಿಯಾಗಿದೆ ಅಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು, ಸೊ ಅದಾದಮೇಲೆ ನೀವು ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಸೊ ಅಪ್ಲಿಕೇಶನ್ ಅದು ಸಬ್ಮಿಟ್ ಆಗುತ್ತೆ. ಸೊ ಆವಾಗ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮಗೊಂದು ರಿಸಿಪ್ಟ್ ಅಂತ ಬರುತ್ತೆ. ಸೊ ರೆಫರೆನ್ಸ್ ನಂಬರ್ ಅಂತ ಬರುತ್ತೆ. ಆ ನಂಬರನ್ನು ನೀವು ಒಂದು ಫೋಟೋ ತೆಗೆದಿಟ್ಕೊಳ್ಳಿ ಅಥವಾ ಒಂದು ಪ್ರಿಂಟ್ ಮಾಡಿ ಆದರೂ ಇಟ್ಕೊಳ್ಳಿ. ಸೊ ಒಟ್ಟಿನಲ್ಲಿ ನಿಮಗೆ ಅದು ಒಂದು ನಂಬರ್ ಇದ್ದರೆ, ಸೊ ನಿಮ್ಮದು ಅಪ್ಲಿಕೇಶನ್ ಮೋಡ್ ಏನಿದೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೋದು. ಅದಕ್ಕೋಸ್ಕರ ಆ ಒಂದು ಫೋಟೋನ ತೆಗೆದಿಟ್ಕೊಳ್ಳಿ. Next, important dates. Start the to apply online 2/9/2024. So ಇದೇ ತಿಂಗಳು ಸೆಪ್ಟೆಂಬರ್ 2ನೇ ತಾರೀಕರಿಂದ ಈ ಒಂದು ಅಪ್ಲಿಕೇಶನನ್ನು ನೀವು ಹಾಕ್ಬೋದಾಗಿತ್ತೆ. ಲಾಸ್ಟ್ ಡೇಟ್ ಬಂದು ಅಕ್ಟೋಬರ್ 1, 2024. ಸೊ ಇಲ್ಲಿ ತನಕ ಟೋಟಲ್ ಆಗಿ ನಿಮಗೆ ಒಂದು ತಿಂಗಳ ತನಕ ಟೈಮ್ ಇರುತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಎಲ್ಲರೂ ಅಪ್ಲಿಕೇಶನ್ನ ಹಾಕ್ಬೋದು. So ITB notification important links. So ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಅಲ್ಲೇ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಸೊ I hope ಇಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೇ government job ರಿಲೇಟೆಡ್ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.